ಸಮಗ್ರ ಟೈಮ್ಸ್ ಪ್ರಾಯೋಜಕರು.
ಪ್ರಪ್ರಥಮ ಬಾರಿಗೆ ಕಾಟ್ಕಿಯಲ್ಲಿ ಪ್ರಾರಂಭವಾಗಿದೆ ಅಂತಾರಾಷ್ಟ್ರೀಯ ಬ್ರಾಂಡೆಡ್ ಕ್ವಾಲಿಟಿಯ ಡ್ಯುಲೆಕ್ಸ್ ಪೇಂಟ್ಸ್ನ ಮೇನ್ ಡೀಲರ್ಶಿಪ್. ನಮ್ಮಲ್ಲಿ ಡ್ಯುಲೆಕ್ಸ್ ಹಾಗೂ ಏಷ್ಯನ್ ಕಂಪನಿಯ ಎಲ್ಲ ತರಹದ ಪೇಂಟ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಹಾಗೂ ನಮ್ಮಲ್ಲಿ ಅಲ್ಟ್ರಾಟೆಕ್, ಬಿರ್ಲಾ, ಜೆಎಸ್ಡಬ್ಲ್ಯೂ ಸಿಮೆಂಟ್ ಮತ್ತು ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳು ದೊರೆಯುತ್ತವೆ. ಶ್ರೀ ಮೇಘನಾ ಟ್ರೇಡರ್ಸ್, ಜವಳಿ ಕಾಂಪ್ಲೆಕ್ಸ್, ಅಪೋಲೋ ಮೆಡಿಕಲ್ಸ್ ಪಕ್ಕದಲ್ಲಿ, ಆರ್ಜಿ ರೋಡ್, ಕಾರಟಗಿ.
ಟ್ಯೂಷನ್ ಜೊತೆಗೆ ಉಚಿತ ಕಂಪ್ಯೂಟರ್ ತರಬೇತಿ. ದಿಕ್ಸೂಚಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಯಶಸ್ವಿಯಾಗಿ ಮುನ್ನುಗ್ಗುತ್ತಿದೆ. ಬೇಸಿಗೆ ತರಬೇತಿ ಶಿಬಿರ, ಟ್ಯೂಷನ್ ಕ್ಲಾಸಸ್, 1ರಿಂದ ಎಸ್ಎಸ್ಎಲ್ಸಿವರೆಗೆ maths, science, English and grammar. Diksuchi Group of Institutions, Mutyalappa Complex, MK Mill ಎದುರುಗಡೆ, ನವಲಿ ರಸ್ತೆ, ಕಾರಟಗಿ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು ಶ್ರೀ ಸಚ್ಚಿದಾನಂದ ಭಟ್ ಗುರೂಜಿ ರವರಿಂದ 24 ಗಂಟೆಯಲ್ಲಿ ಪರಿಹಾರ. ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಫೋನಿನ ಮೂಲಕ ಪರಿಹಾರ.
ನೇಹಾಳನ್ನು ಹತ್ಯೆಗೈದ ಹಂತಕ ಫಯಾಜ್ಗೆ ಗಲ್ಲು ಶಿಕ್ಷೆ ನೀಡುವಂತೆ ಒತ್ತಾಯಿಸಿ ಇಳಕಲ್ ಹಿಂದೂ ಜಾಗರಣ ವೇದಿಕೆ ವತಿಯಿಂದ ಪ್ರತಿಭಟನೆ ನಡೆಸಿದರು. ಇಳಕಲ್ ನಗರದಲ್ಲಿ ಶುಕ್ರವಾರ ಸಂಜೆ 5 ಗಂಟೆಗೆ ಇಳಕಲ್ ನಗರದ ಹಿಂದೂ ಜಾಗರಣ ವೇದಿಕೆ ಕಾರ್ಯಕರ್ತರು ರಾಜ್ಯದಲ್ಲಿ ಲವ್ ಜಿಹಾದ್ಗೆ ಮತ್ತೊಂದು ಹಿಂದೂ ಯುವತಿ ಬಲಿಯಾಗಿದೆ. ಹುಬ್ಬಳ್ಳಿಯ ವಿಬಿವಿ ಕಾಲೇಜಿನಲ್ಲಿ ಪ್ರೀತಿಸಲು ನಿರಾಕರಿಸಿದ ಹಿಂದೂ ವಿದ್ಯಾರ್ಥಿನಿ ಸ್ನೇಹ ಹಿರೇಮಠ್ ಹಾಡು ಹಗಲೇ ಸಾರ್ವಜನಿಕವಾಗಿಯೇ 9 ಬಾರಿ ಚಾಕುವಿನಿಂದ ಹಿರಿದು ಬರ್ಬರವಾಗಿ ಕೊಲೆ ಮಾಡುವ ಮೂಲಕ ಫಯಾಜ್ ಲವ್ ಹೆಸರಿನಲ್ಲಿ ಜಿಹಾದ್ ಕೃತ್ಯ ಎಸಗಿದ್ದಾನೆ. ಇಂಥ ಜಿಹಾದಿ ಮನಸ್ಸುಗಳನ್ನು ಗಲ್ಲು ಶಿಕ್ಷೆಗೆ ಏರಿಸಬೇಕೆಂದು ಇಳಕಲ್ಲಿನ ಹಿಂದೂ ಜಾಗರಣ ವೇದಿಕೆಯ ಕಾರ್ಯಕರ್ತರು ನಗರದ ಹೃದಯ ಭಾಗದಲ್ಲಿನ ಎಸ್ಆರ್ ಕಂಠಿ ವೃತ್ತದಲ್ಲಿ ಜಮಾಗೊಂಡು ಹಿಂದೂ ಕಾರ್ಯಕರ್ತರು ಎಸ್ಆರ್ ಕಂಠಿ ಸರ್ಕಲ್ ಮಾರ್ಗವಾಗಿ ವಾಲ್ಮೀಕಿ ಸರ್ಕಲ್, ತಹಶೀಲ್ದಾರ್ ಕಚೇರಿ ತಲುಪಿ ನಂತರ ಮನವಿ ಪತ್ರವನ್ನು ಇಳಕಲ್ ತಾಲೂಕಿನ ದಂಡಾಧಿಕಾರಿ ಸತೀಶ್ ಬಿ ಕೂಡಲಗಿ ಅವರಿಗೆ ಮನವಿ ಸಲ್ಲಿಸಿದರು.
ನಿಲ್ಲಲಿ, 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 ನಿಲ್ಲಲಿ. ರಾಜ್ಯದಲ್ಲಿ ಲವ್ ಜಿಹಾದ್ಗೆ ಮತ್ತೊಬ್ಬ ಹಿಂದೂ ಯುವತಿ ಬಲಿಯಾಗಿದೆ. ಹುಬ್ಬಳ್ಳಿಯ ಬಿವಿಬಿ ಕಾಲೇಜಿನಲ್ಲಿ ಪ್ರೀತಿಸಲು ನಿರಾಕರಿಸಿದ ಒಂದು ವಿದ್ಯಾರ್ಥಿನಿ ನೇಹಾ ಹಿರೇಮಠರನ್ನು ಹಾಡುಹಗಲೇ ಸಾರ್ವಜನಿಕವಾಗಿ 9 ಬಾರಿ ಇರಿದು ಬರ್ಬರವಾಗಿ ಕೊಲೆ ಮಾಡುವ ಮೂಲಕ ಮುಸ್ಲಿಂ ಮತಾಂಧ ಫಯಾಜ್ ಎಂಬ ವ್ಯಕ್ತಿ ಲವ್ ಜಿಹಾದ್ ಹೆಸರಿನಲ್ಲಿ ಕೃತ್ಯ ಎಸಗಿದ್ದಾನೆ.
ಈಗಾಗಲೇ ಮುಸ್ಲಿಮರಿಗೆ ಪ್ರತ್ಯೇಕ ದೇಶ ಎನ್ನುವ ದೇಶ ಒಡೆದು ಕೊಡುವ ತಂತ್ರ ಮಾಡಿ ದೇಶವನ್ನು ಒಡೆದು ಪಾಕಿಸ್ತಾನ ಮಾಡಿದ ಮೇಲೂ ಉಳಿದ ಭಾರತವನ್ನು ದಾರುಲ್ ಇಸ್ಲಾಂ ಮಾಡುವ ಉದ್ದೇಶ ಇಟ್ಟುಕೊಂಡು ಮುಸ್ಲಿಂ ಯೋಜನೆಯಂತೆ ದೇಶಾದ್ಯಂತ ಬಾಂಬ್ ಸ್ಫೋಟ, ದೊಂಬಿ, ಗಲಭೆ, ಹಿಂದೂಗಳ ಹತ್ಯೆ ಮುಂತಾದ ಕೃತ್ಯಗಳ ಮೂಲಕ ಹಿಂದೂ ಸಮಾಜದ ವಿರುದ್ಧ ಯುದ್ಧವನ್ನು ಸಾರಿರುವ ಮತಾಂಧರ ತಾಲಿಬಾನಿ ಮನಸ್ಥಿತಿಯ ಮುಸ್ಲಿಂ ಸಂಘಟನೆಗಳು, ಜಮಾತ್ಗಳು ದೇಶಾದ್ಯಂತ ಅನೇಕ ರೀತಿಯ ಲವ್ ಜಿಹಾದ್ ಕೃತ್ಯಗಳನ್ನು ಎಸಗುತ್ತಿದ್ದಾರೆ. ಹಿಂದೂ ಯುವತಿಯರನ್ನು ಪ್ರೀತಿಯ ಹೆಸರಿನಲ್ಲಿ ಮೋಸಗೊಳಿಸಿ ಇಸ್ಲಾಂಗೆ ಮತಾಂತರ ಮಾಡುವ ಮೂಲಕ ಮುಸ್ಲಿಂ ಜನಸಂಖ್ಯೆ ಹೆಚ್ಚಿಸಿಕೊಳ್ಳುವ ಕುತಂತ್ರ ಜಾಲವೇ ಹಿಂದೂ ಮಹಿಳೆಯರ ಮೇಲೆ ಈ ರೀತಿಯ ಒಂದು ಜಾಲ ಬೀಸಿ ಲವ್ ಜಿಹಾದ್ ಹೆಸರಿನಲ್ಲಿ ಜಿಹಾದಿ ಕೃತ್ಯ ಎಸಗುತ್ತಾ ಇದ್ದಾರೆ. ರಾಜ್ಯಾದ್ಯಂತ ಕಳೆದ ಕೆಲವು ವರ್ಷಗಳಲ್ಲಿ ಲವ್ ಜಿಹಾದ್ ಹೆಸರಿನಲ್ಲಿ ಮುಸ್ಲಿಂ ಜಿಹಾದಿಗಳಿಂದ ಅನೇಕ ಬರ್ಬರ ಹತ್ಯೆ, ನೂರಾರು ಯುವತಿಯರ ಕೊಲೆ, ಸಾವಿರಾರು ಹಿಂದೂ ಯುವತಿಯರ ಅಪಹರಣ, ಲಕ್ಷಾಂತರ ಯುವತಿಯರಿಗೆ ಕಿರುಕುಳ, ಬ್ಲಾಕ್ ಮೇಲ್ ಘಟನೆಗಳು ನಡೆದರೂ ಸರ್ಕಾರ ಕಣ್ಮುಚ್ಚಿಕೊಳ್ಳುತ್ತಿದೆ. ಈ ಮತಾಂಧರಿಗೆ ಜಿಹಾದ್ನ ಅಫೀಮು ಬೋಧಿಸುತ್ತಿರುವ ಮತಾಂಧ ಮಸೀದಿ ಮದ್ರಾಸಗಳನ್ನು ಗುರುತಿಸಿ ಅದಕ್ಕೆ ಕಡಿವಾಣ ಹಾಕಲು ಆಡಳಿತ ಒಂದು ಕಾನೂನು ಕೂಡ ತಂದಿಲ್ಲ. ಅಲ್ಲದೆ ಇಷ್ಟೆಲ್ಲ ನಡೆಯುತ್ತಿದ್ದರೂ ಲವ್ ಜಿಹಾದ್ ಕುರಿತು ಒಂದು ಸಮಗ್ರ ತನಿಖೆಯನ್ನು ಕೂಡ ನಡೆಸದಿರುವುದು ಅಧಿಕಾರದಲ್ಲಿರುವ ಹಿಂದೂ ಮಹಿಳಾ ರಕ್ಷಣೆಗೆ ತೋರುತ್ತಿರುವ ನಿರ್ಲಕ್ಷ್ಯ ಮತ್ತು ತಮ್ಮ ಕುತ್ಸಿತ ರಾಜಕಾರಣಕ್ಕೆ ಮತಾಂಧ ಜಿಹಾದಿಗಳೊಂದಿಗೆ ಕೈ ಜೋಡಿಸಿ ಸ್ಪಷ್ಟವಾಗಿ ಕಾಣುತ್ತಿದೆ. ಈಗ ಹುಬ್ಬಳ್ಳಿ ನಡೆದಿರುವ ಈ ಕೃತ್ಯದಂತೆ ಅನೇಕ ಕೃತ್ಯಗಳು ಕಳೆದ ಕೆಲವು ವರ್ಷಗಳಲ್ಲಿ ರಾಜ್ಯದಲ್ಲಿ ಅನೇಕ ಬಾರಿ ನಡೆದರೂ ಅದರ ಹಿಂದಿರುವ ಜಿಹಾದಿ ಕುತಂತ್ರ ಮತ್ತು ಜಾಲವನ್ನು ಭೇದಿಸಲು ರಾಜ್ಯದ ಪೊಲೀಸ್ ಇಲಾಖೆ ವಿಫಲವಾಗಿದೆ. ಇದರಿಂದ ಜಿಹಾದಿಗಳಿಗೆ ಇಂಥ ಕ್ರೂರ ಕೃತ್ಯ ನಡೆಸಲು ಕಾನೂನು ವ್ಯವಸ್ಥೆಯ ಭಯ ಇಲ್ಲದಂತಾಗಿದೆ. ಹುಬ್ಬಳ್ಳಿಯಲ್ಲಿ ನಡೆದ ಕಾರ್ಪೊರೇಟ್ ಮಗಳಿಗೆ ಮತಾಂಧ ಮುಸ್ಲಿಂ ಯುವಕರ ಚಾಕು ಇರಿತ ಈ ಮಟ್ಟಕ್ಕೆ ಹೋಗಿದೆ ಎಂದರೆ ಈ ಲವ್ ಜಿಹಾದ್ಗೆ ಬಲಿಯಾಗುತ್ತಿರುವ ಸಾಮಾನ್ಯ ಹಿಂದುವಿನ ಪಾಡೇನು? ಆದ್ದರಿಂದ ಹುಬ್ಬಳ್ಳಿ ಬರ್ಬರ ಜಿಹಾದಿ ಕೃತ್ಯದ ಈ ಪ್ರಕರಣವನ್ನು ಎನ್ಐಎಗೆ ತನಿಖೆಗೆ ವಹಿಸಬೇಕು. ಹಿಂದೂ ಯುವತಿ ನೇಹಾ ಹಿರೇಮಠರನ್ನು ಬರ್ಬರವಾಗಿ ಹತ್ಯೆಗೈದ ಜಿಹಾದ್ ಫಯಾಜನ್ನು ಶೀಘ್ರ ವಿಚಾರಣೆ ನಡೆಸಿ ತ್ವರಿತ ನ್ಯಾಯದ ಮೂಲಕ ಗಲ್ಲು ಶಿಕ್ಷೆಗೆ ಒಳಪಡಿಸಬೇಕು. ಸಮಸ್ತ ಹಿಂದೂ ಸಮಾಜ ಆಗ್ರಹಿಸುತ್ತದೆ. ಲವ್ ಜಿಹಾದ್ ಆಡಳಿತದ ಈ ಕೃತ್ಯ ಧೋರಣೆ ಮುಂದುವರೆದಲ್ಲಿ ಸಮಸ್ತ ಹಿಂದೂ ಸಮಾಜ ವ್ಯವಸ್ಥೆಯ ಮೇಲೆ ನಂಬಿಕೆ ಕಳ್ಕೊಂಡು ಸ್ವತಃ ಸಮಾಜವೇ ಈ ಜಿಹಾದಿಗಳ ಮರ್ದನಕ್ಕೆ ನಿಲ್ಲುವ ಕಾಲ ದೂರ ಇಲ್ಲ ಎಂದು ಸರ್ಕಾರಕ್ಕೆ ಈ ಮೂಲಕ ಹಿಂದೂ ಜಾಗರಣ ವೇದಿಕೆ ಸಮಸ್ತ ಹಿಂದೂ ಸಮಾಜ ಪರವಾಗಿ ಎಚ್ಚರಿಸ್ತಾ ಇದ್ದೇವೆ. ಈ ಕುರಿತಾಗಿ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ.
ಈ ಕಚೇರಿಗೆ ಬಂದು ಹಿಂದೂ ಜಾಗರಣೆ ವೇದಿಕೆ ಇಲ್ಕಲ್ ಇವರು ಈ ಮನವಿ ಪತ್ರವನ್ನು ಸನ್ಮಾನ್ಯ ಕರ್ನಾಟಕದ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ, ಬೆಂಗಳೂರು ಇವರಿಗೆ ಸಲ್ಲಿಸಿದ ಮನವಿಯನ್ನು ನಾನು ಅಧಿಕೃತವಾಗಿ ಸ್ವೀಕರಿಸಿ, ಮನವಿಯಲ್ಲಿ ವಿಷಯದ ಕುರಿತಂತೆ ಕ್ರಮ ವಹಿಸುವ ಬಗ್ಗೆ, ಅಂದರೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಂದಿನ ಕ್ರಮಕ್ಕಾಗಿ ಮಾನ್ಯ ರಾಜ್ಯಪಾಲರಿಗೆ ನಾವು ಸಲ್ಲಿಸ್ತಾ ಇದ್ದೀವಿ. ಈ ಒಂದು ಏನದ ಎಲ್ಲರೂ ಹಿಂದೂ ಜಾಗರಣ ವೇದಿಕೆಯವರು ಶಾಂತಿಯುತವಾಗಿ ಬಂಧಿಸಿದ ಮನವಿ ಸಲ್ಲಿಸಿದ್ದಕ್ಕಾಗಿ ತಾಲೂಕು ಆಡಳಿತದ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಧಿಕ್ಕಾರವನ್ನು ಹೇಳ್ತಾ ಇದ್ದೇವೆ. ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಒಂದು ಮಾತು ಏನು ಹೇಳಿದ್ರು ಅಂದ್ರೆ, ನೇಹಾ ಹಿರೇಮಠ ಅವರ ಹತ್ಯೆ ಕೊಲೆ ಇದೊಂದು ಏನಂದ್ರೆ ವೈಯಕ್ತಿಕವಾಗಿರ್ತಕ್ಕಂಥ ಇದೊಂದು ಕೊಲೆ ಅಂತ ಹೇಳ್ತಾ ಇದ್ದಾರೆ. ಒಬ್ಬ ಮುಖ್ಯಮಂತ್ರಿಗಳಾಗಿ ಯಾವ ರೀತಿ ಜವಾಬ್ದಾರಿ ಹೇಳಿಕೆಯನ್ನು ಕೊಡ್ಬೇಕನ್ನೋದು ಕೂಡ ಈ ನಮ್ಮ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಗೊತ್ತಿಲ್ಲ ಅಂತ ಅನ್ಸುತ್ತಾ? ಏನೋ ಸಣ್ಣ ಮಕ್ಕಳ ತಲೆ ಏನಾದರೂ ವೈಯಕ್ತಿಕ ಕಾರಣಗಳೇನಾದ್ರು ಇರ್ತಾವಲ್ರಿ? ಇಂಥವೆಲ್ಲ ಬೇಜವಾಬ್ದಾರಿ ಹೇಳಿಕೊಡ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಇದೇನಂದ್ರ ಇನ್ನು ಈಗ ಮೊನ್ನೆ ಇವತ್ತು ನೋಡಿದ್ರೆ ಎಲ್ಲೇ ಮೈಸೂರಲ್ಲಿ ಮೋದಿಯವರ ಹಾಡು ಹೇಳಿದ್ರಂದ್ರೆ ಮೋದಿಯವರ ಹಾಡು ಹೇಳಿದಂತ ವ್ಯಕ್ತಿ ಹುಡುಗನ ಮೇಲೆ ಕೂಡ ಏನೈತಲ್ಲ ಕೊಲೆ ಮಾಡಕ್ ಹೋಗ್ಯಾರೆ. ಇಂಥ ಕೃತ್ಯವನ್ನು ನಾವು ಖಂಡಿಸಿ ಇವರನ್ನು ಏನಂದ್ರೆ ಇವರೆಲ್ಲ ಏನಂದ್ರ ಈ ತಮ್ಮ ಮತಗಳ ತುಷ್ಟೀಕರಣಕ್ಕಾಗಿ ಕಾಂಗ್ರೆಸ್ ಸರ್ಕಾರ ಏನಂದ್ರೆ ಹಿಂದೂಗಳನ್ನು ಬಲಿ ಕೊಡ್ತಾ ಇದೆ. ಮುಂದಿನ ದಿನಮಾನಗಳಲ್ಲಿ ನಾವು ಏನಾದರೂ ಕೈ ಕಟ್ಟಿಕೊಳ್ತಾರೆ, ಮುಂದೊಂದು ದಿನ ನಮ್ಮೆಲ್ಲರಿಗೂ ಕೂಡ ನೇಹಾ ಹಿರೇಮಠ ಅವರು ಬರ್ದಿರ್ತಕ್ಕಂಥ ಗತಿ ನಮ್ಮ ಅಕ್ಕ ತಂಗಿಯರಿಗಿರ್ಬೋದು, ನಮ್ಮ ಮಕ್ಕಳಿಗಿರ್ಬೋದು ಬಂದೇ ಬರ್ತದೆ. ನಾವು ಜಾಗರೂಕತೆಯಿಂದ ನಾವು ಹೆಜ್ಜೆಯನ್ನು ಇಟ್ಟಿದ್ದಾದರೆ ಪ್ರತಿಯೊಬ್ಬರು ಕೂಡ ಇದರ ಬಗ್ಗೆ ನಾವೇನಂದ್ರೆ ಗಮನ ಹರಿಸಬೇಕು. ನಮ್ಮ ಮಕ್ಕಳು ಎಲ್ಲಿ ಹೋಗ್ತಾರ, ಕಾಲೇಜಿಗೆ ಕಳಿಸಿದ್ರಂದ್ರ ಅಲ್ಲಿ ಏನ್ ಮಾಡ್ತಾರ ಏನಿಲ್ಲ ಅಂತೇಳಿ ನಾವು ನೋಡ್ಬೇಕು, ಅದನ್ನ ಕೇಳ್ಬೇಕು. ನಾವೇನಾದ್ರೂ ಮೈ ಮರೆತು ಕುಂತ್ರಂದ್ರ ಇದೇ ರೀತಿ ಆಗ್ತಾ ಇದೆ. ಈಗ ಹಿರೇಮಠ ಅವರು ಒಬ್ರು ಕಾಂಗ್ರೆಸ್ ಪಕ್ಷದ ಒಬ್ಬ ಕಾರ್ಪೊರೇಟರ್ ಅವರು, ಹುಬ್ಳಿ ಮಹಾನಗರ ಪಾಲಿಕೆ ಅಂತರ್ಗೆ ಈ ಗತಿ ಬಂದೈತೆ ಅಂದ್ರ ಹಿಂದೆ ನೀವು ನೋಡಿದ್ರಿ ಅಖಂಡ ಶ್ರೀನಿವಾಸ ಮೂರ್ತಿಯವರು ಅವರ ಮೇಲೆ ಕೂಡ ಮನೆಯ ಮೇಲೆ ದಾಳಿ ಮಾಡಿದ್ರು. ದಾಳಿ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಏನಂದ್ರೆ ಪೊಲೀಸ್ ಸ್ಟೇಷನ್ ಕೂಡ ಏನೋ ದಾಳಿ ಮಾಡಿದ್ರು. ಇಂಥ ಕಾಂಗ್ರೆಸ್ ಸರ್ಕಾರ ಆ ಮುಸ್ಲಿಂ ಮತಾಂತಗಳಿಗೆ ಒಂದು ರಕ್ಷಣೆ ಕೊಡ್ತಾ ಇದೆ ಅಂದ್ರೆ ಇದು ಹಿಂದೂ ವಿರೋಧಿ ಸರ್ಕಾರ. ಈ ಸರ್ಕಾರವನ್ನು ನಾವು ಕಿತ್ತು ಎಸೆಯಲೇಬೇಕು. ಬಹಳ ದಿನ ಉಳಿಲಾರ್ದಂತ ಸರ್ಕಾರ ಯಾವ್ದು ಇದ್ದರೆ ಇದೊಂದು ಸಿದ್ದರಾಮಯ್ಯ ಸರ್ಕಾರ ಅಂತ ಹೇಳ್ತೀವಿ.
ಖಂಡನೀಯ. ಇವತ್ತು ನೇಹಾ ಹಿರೇಮಠ ಅವ್ರಿಗಾಗೈತಿ, ನಾಳೆ ಇಲ್ಕಲ್ಲಾಗಾದ್ರೂ ಆಶ್ಚರ್ಯ ಪಡ್ಬೇಕಾಗಿಲ್ಲ. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ಬಂದೈತಂದ್ರ ಅದು ನಮ್ಮ ರಕ್ಷಣೆ ಕೊಡಕಲ್ಲ, ನಮ್ಮ ಹಿಂದೂ ಯುವತಿಯರು, ಹಿಂದೂ ಹೆಣ್ಮಕ್ಳಿಗೆ ಸಾಯ್ಸಾಕ ಬಂದೈತಂದ್ರು ಪರವಾಗಿಲ್ಲ. ಯಾಕಂದ್ರೆ ಇವತ್ತು ಫಯಾಜಿಗ ಬಿಡ್ತಾರ, ನಾಳೆ ಇನ್ನೊಬ್ನಿಗೆ ಬಿಡ್ತಾರ. ಹಿಂಗ ಮಾಡ್ಕೊಂತ ಹೋದ್ರ ನಮಗ್ ರಕ್ಷಣೆ ಎಲ್ಲೈತಿ? ಎಷ್ಟು ದಿವ್ಸ ಅಂತ ಹೇಳಿ ನಮ್ಮ ಸಹೋದರ ನಮ್ಮ ಹಿಂದ್ ಬರ್ತಾರ, ಎಷ್ಟು ದಿವ್ಸ ಅಂತ ಹೇಳಿ ನಮಗ್ ರಕ್ಷಣೆ ಐತಿ? ನಾವು ಒಬ್ರ ಅಡ್ಡಾಡಕ್ ಇದನ್ನ ಇಲ್ಲ. ಇವತ್ತ ನಾವು ಆರಾಮ್ಸೆ ಅಡ್ಡಾಡಕತ್ತೀವಿ, ಇವತ್ ನಾವು ಆರಾಮ್ಸೆ ಅದೀವಿ ಅಂದ್ರ ಅದು ನಮ್ಮ ಸಹೋದರರು, ನಮ್ಮ ಹಿಂದೂ ಸಂಘಟನೆ ಇರೋದ್ರಿಂದ ಮಾತ್ರ. ಆದ್ರೆ ಕಾಂಗ್ರೆಸ್ ಸರ್ಕಾರ ಬಂದಿದ್ದೇ ಬಂದಿದ್ದು ನಮಗ್ ಅಂಜಿಕ್ ಬಂದೈತಿ, ನಮಗ್ ಅಡ್ಡಾಡಕ್ ಅಂಜಿಕ್ ಬಂದೈತಿ. ಮೊನ್ನೆ ಬೆಂಗಳೂರಾಗ ಕಾಫಿ ಡೇನಾಗ, ಕಾಫಿ ಇದ್ರೊಳಗ ಬಾಂಬ್ ಬ್ಲಾಸ್ಟ್ ಆತು. ಎಲ್ಲೋ ಒಂದ್ ಕಡೆ ಕ್ರೌಡ್ ಇತ್ತಂದ್ರ ಹೋಗಿ ಎಡ್ಡಾಡಕ್ ನಮ್ಗೆ ಅಂಜಿಕ್ ಬಂದೈತಿ. ಬರೇ ಹೆಣ್ಮಕ್ಳಿಗಲ್ಲ, ಗಂಡ್ಮಕ್ಳಿಗೂ ಅಂಜಿಕ್ ಬಂದೈತಿ. ಯಾಕಂದ್ರ ಕಾಂಗ್ರೆಸ್ ಸರ್ಕಾರ ಅಂತ ದುಷ್ಟ ನೀಚ ಸರ್ಕಾರ, ಅಂತ ಸರ್ಕಾರ, ಅಂತ ಜಿಹಾದಿಗಳಿಗೆ ಸಪೋರ್ಟ್ ಮಾಡುವಂತ ಸರ್ಕಾರಕ್ಕೆ ನನ್ನದೊಂದು ಧಿಕ್ಕಾರ, ನನ್ನದೊಂದು ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಈ ಸಂದರ್ಭದಲ್ಲಿ ಎಂಆರ್ ಪಾಟೀಲ್, ರಾಜೇಂದ್ರ ಆರಿ, ತೃಪ್ತಿ ಸಾಲಿಮಠ, ಗುರುಲಿಂಗ ಅಂಗಡಿ, ರಾಘು ಮ್ಯಾಕಲ್, ಮಲ್ಲು ಕುಂಬಾರ ಮತ್ತಿತರರು ಉಪಸ್ಥಿತರಿದ್ದರು. ಸಮಗ್ರ ಟೈಮ್ಸ್ ಪ್ರಾಯೋಜಿಸಿದವರು.
ಪ್ರಪ್ರಥಮ ಬಾರಿಗೆ ಕಾಟ್ಕಿಯಲ್ಲಿ ಪ್ರಾರಂಭವಾಗಿದೆ ಅಂತಾರಾಷ್ಟ್ರೀಯ ಬ್ರಾಂಡೆಡ್ ಕ್ವಾಲಿಟಿಯ ಡ್ಯುಲೆಕ್ಸ್ ಪೇಂಟ್ಸ್ನ ಮೇನ್ ಡೀಲರ್ಶಿಪ್. ನಮ್ಮಲ್ಲಿ ಡ್ಯುಲೆಕ್ಸ್ ಹಾಗೂ ಏಷ್ಯನ್ ಕಂಪನಿಯ ಎಲ್ಲ ತರಹದ ಪೇಂಟ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಹಾಗೂ ನಮ್ಮಲ್ಲಿ ಅಲ್ಟ್ರಾಟೆಕ್, ಬಿರ್ಲಾ, ಜೆಎಸ್ಡಬ್ಲ್ಯೂ ಸಿಮೆಂಟ್ ಮತ್ತು ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳು ದೊರೆಯುತ್ತವೆ. ಶ್ರೀ ಮೇಘನಾ ಟ್ರೇಡರ್ಸ್, ಜವಳಿ ಕಾಂಪ್ಲೆಕ್ಸ್, ಅಪೋಲೋ ಮೆಡಿಕಲ್ಸ್ ಪಕ್ಕದಲ್ಲಿ, ಆರ್ಜಿ ರೋಡ್, ಕಾರಟಗಿ.
ಟ್ಯೂಷನ್ ಜೊತೆಗೆ ಉಚಿತ ಕಂಪ್ಯೂಟರ್ ತರಬೇತಿ. ದಿಕ್ಸೂಚಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಯಶಸ್ವಿಯಾಗಿ ಮುನ್ನುಗ್ಗುತ್ತಿದೆ. ಬೇಸಿಗೆ ತರಬೇತಿ ಶಿಬಿರ, ಟ್ಯೂಷನ್ ಕ್ಲಾಸಸ್, 1ರಿಂದ ಎಸ್ಎಸ್ಎಲ್ಸಿವರೆಗೆ maths, science, English and grammar. Diksuchi Group of Institutions, Mutyalappa Complex, MK Mill ಎದುರುಗಡೆ, ನವಲಿ ರಸ್ತೆ, ಕಾರಟಗಿ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ 18 ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ
ಶ್ರೀ ಸಚ್ಚಿದಾನಂದ ಭಟ್ ಗುರೂಜಿ ರವರಿಂದ 24 ಗಂಟೆಯಲ್ಲಿ ಪರಿಹಾರ. ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಫೋನಿನ ಮೂಲಕ ಪರಿಹಾರ.